ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಸರ್ಕಾರ ಪ್ರತ್ಯೇಕ ಮಹಿಳಾ ಸಹಕಾರ ಸಂಘ ಸ್ಥಾಪಿಸಲಿ, ಧರ್ಮಸ್ಥಳ ಸಂಸ್ಥೆಯಿಂದ ಕಾರ್ಯಕ್ರಮ.
ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕಟ್ಟುವೆವು ಕಂಕಣವ ನಮ್ಮ ಭುಜಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ಕೀಳು ಕಾಮನೆಗಳೆಲ್ಲವನು. ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ, ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ, ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಮುದ್ದೇಬಿಹಾಳ ರೈತರಿಗೆ ಸೊಸೈಟಿ ತೆರೆದು ಸಾಲ ಕೊಡುವ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಹಿಳಾ ಸೊಸೈಟಿ ತೆರೆದು ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡುವ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಎಂದು ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು.
ಹಾಗೆ ರೈತರು ಸೊಸೈಟಿಗಳನ್ನು ತೆಗೆದು ಸೊಸೈಟಿ ಮುಖಾಂತರ ಜೀರೋ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀರಿ, ಅದೇ ರೀತಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಹಿಳಾ ಸಹಕಾರಿ ಸಂಘಗಳನ್ನು ತೆಗೆದು ಒಂದು 10,000 ಕೋಟಿ ರೂಪಾಯಿ ರೈತರಿಗೆ ಜೀರೋ ಬಡ್ಡಿ ದರದಲ್ಲಿ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈ ರಾಜ್ಯದಲ್ಲಿ ತಂದ್ರೆ ಒಂದು ಹೊಸ ಕ್ರಾಂತಿ ಪ್ರಾರಂಭ ಆಗ್ತದೆ ಅಂತ.
ಪಟ್ಟಣದ ಜ್ಞಾನಭಾರತಿ ವಿದ್ಯಾಮಂದಿರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಸ್ಥೆಯ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ 14 ಒಕ್ಕೂಟಗಳ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಸ್ಥೆ ಉತ್ತರ ಕರ್ನಾಟಕ ಭಾಗದ ಹೆಣ್ಣು ಮಕ್ಕಳಿಗೆ ಸ್ವಯಂ ಉದ್ಯೋಗ ಸೃಷ್ಟಿಸುವತ್ತ ಮುಂದಡಿ ಇಟ್ಟಿದ್ದು, ಅಭಿವೃದ್ಧಿ ಪಥದತ್ತ ಸಾಗಲು ವೇದಿಕೆ ಒದಗಿಸಿಕೊಡುತ್ತಿದೆ. ಬಡವರು ನೆಮ್ಮದಿಯ ಜೀವನ ನಡೆಸಲು ಅವರಿಗೆ ಉದ್ಯೋಗ ಸಿಗಬೇಕು. ಮೈಸೂರು, ಮಂಡ್ಯ, ಹಾಸನ, ಉಡುಪಿ, ಕಾರವಾರದ ಮಹಿಳೆಯರು ಉದ್ಯೋಗದಲ್ಲಿ ತೊಡಗಿದ್ದಾರೆ. ಆದರೆ ನಮ್ಮ ಭಾಗದಲ್ಲಿ ನಿರುದ್ಯೋಗದಿಂದ ಇದ್ದಾರೆ. ಧರ್ಮಾಧಿಕಾರಿಗಳಾದ ಹೆಗ್ಗಡೆಯವರನ್ನು ಭೇಟಿ ಮಾಡಿ ತಾಲೂಕಿನ ಹೆಣ್ಣು ಮಕ್ಕಳಿಗೆ ಉದ್ಯೋಗ ದೊರಕಿಸಿಕೊಡುವ ಕಾರ್ಯಕ್ರಮಗಳನ್ನು ರೂಪಿಸಲು ಮನವಿ ಮಾಡುತ್ತೇನೆ ಎಂದು ಹೇಳಿದರು.
ಜನ ನನಗೆ ರಾಜ್ಯ ಮಟ್ಟದ ಮಹಿಳಾ ಸಂಘಗಳ ಅಧ್ಯಕ್ಷರುಗಳು ಬಂದಾಗ ಕೂಡ ಈ ಮಾತು ಹೇಳ್ತಾ ಇರ್ತೇನೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಹತ್ತತ್ತು ಜನ ಗಟ್ಟಿಯಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಿ. ಜಿಲ್ಲಾ ಮಟ್ಟದಲ್ಲಿ ಒಂದು 10,000 ಜನ ಹೆಣ್ಮಕ್ಳು ನಿಮ್ಮ ಸಂಘಟನೆಗೆ ಗಟ್ಟಿಯಾಗಿ ನಿಂತ್ಕೊಂಡ್ರೆ ಬಹುಶಃ ನನಗನ್ನಿಸ್ತದೆ ಇವತ್ತು ಉಳಿದಿರೋದು ಒಂದೇ ಒಂದು ಏನು ಜಾತಿ ಯಾವುದಪ್ಪ ಅಂದ್ರೆ ನಾವು ಬೇರೆ ಬೇರೆ ಜಾತಿ ಹುಡುಕ್ತೀವಲ್ಲ ಮೀಸಲಾತಿ ಕೊಡೋದಕ್ಕೆ. ಆದ್ರೆ ನಿಜವಾಗ್ಲೂ ಮೀಸಲಾತಿ ಸಿಗದೆ ಇರುವಂತ ಜಾತಿ ಯಾವುದು ಅಂದ್ರೆ ಅದು ಹೆಣ್ಮಕ್ಳ ಜಾತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲಾ ರೀತಿಯಿಂದ ಹಿಂದುಳಿದಿರ್ತಕ್ಕಂಥದ್ದು, ಅವರು ಎಲ್ಲಾ ಧರ್ಮದಲ್ಲಿ ಇರ್ತಕ್ಕಂಥವ್ರು, ಒಂದೇ ಧರ್ಮಕ್ಕೆ ಒಂದೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥವ್ರಲ್ಲ.
ಆರ್ಥಿಕವಾಗಿ ಸಬಲತೆಯನ್ನು ತರಬೇಕಾಗಿದ್ರೆ ಇವತ್ತು ಹೆಣ್ಮಕ್ಳಿಗೆ ನಾವು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಅವ್ರಿಗೆ ನಾವು ಹಣ ಕೊಡ್ತಕ್ಕಂಥದ್ದು 0% ಬಡ್ಡಿ ದರದಲ್ಲಿ ಏನ್ ನಾನು ಹೇಳಿದ್ದೇನೆ, ಸೊಸೈಟಿಗಳನ್ನು ನಿರ್ಮಾಣ ಮಾಡಿ ನಾನು ಒಂದು ಆರಂಭ.
ಸಾನ್ನಿಧ್ಯ ವಹಿಸಿದ ಇಟಗಿ ಮೇಲುಗದ್ದಿಗೆ ಮಠದ ಗುರುಶಾಂತವೀರ ಶಿವಾಚಾರ್ಯರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕ ದುಗ್ಗೇಗೌಡ, ನಿರ್ದೇಶಕ ಶ್ರೀನಿವಾಸ್ ಪೂಜಾರಿ, ಜ್ಞಾನಭಾರತಿ ಶಾಲೆಯ ಉಪಾಧ್ಯಕ್ಷ ಬಿಪಿ ಕುಲಕರ್ಣಿ, ಕಾರ್ಯದರ್ಶಿ ಪ್ರಭು ಕಡಿ, ಸಮಾಜ ಸೇವಕ ಅಯೂಬ್ ಮಣಿಯಾರ್, ಮುಖ್ಯ ಗುರುಮಾತೆ ಶಾಂತಾ ಭಟ್, ಯೋಜನಾಧಿಕಾರಿ ಹೊನ್ನಪ್ಪ, ಪುರಸಭೆ ಸದಸ್ಯರಾದ ಸೋನಾಬಾಯಿ ನಾಯಕ್, ಸಂಗಮ ದೇವರಳ್ಳಿ, ಸಹನಾ ಬಡಿಗೇರ್, ಮುಲಿಮನಿ, ಕವಿತಾ ತೋಟಗಿ ಮತ್ತಿತರರು ಇದ್ದರು. ಶೈಲಜಾ ಚಿನಿವಾರ್, ಸಮನ್ವಯಾಧಿಕಾರಿ ಸುಧಾ ಸ್ವಾಗತಿಸಿದರು. ಹೊನ್ನಪ್ಪ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸೇವಾ ಪ್ರತಿನಿಧಿಗಳಾದ ಶಿವಲೀಲಾ ಕೌಡಿಮಟ್ಟಿ, ಶಶಿಕಲಾ ಹಿರೇಮಠ್, ಸಾವಿತ್ರಿ ಕಡಿಬಾಯಲ್, ಭಾಗ್ಯ ಜಗತಾಪ್, ಮಹಾದೇವಿ ಕುಳಗೇರಿ, ಶೋಭಾ ನಾಯಕ್, ಮಲ್ಲಮ್ಮ ಪಾಟೀಲ್, ಸುಲೋಚನಾ ಬಡಿಗೇರ್, ವಿಜಯಲಕ್ಷ್ಮಿ ಮೋಟಗಿ, ಸಾವಿತ್ರಿ ಕೆ, ಜಯಶ್ರೀ ಚೌಹಾಣ್, ಲಲಿತಾ ಮತ್ತಿತರರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.